ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಕುಲ ಸೇವಾ ಟ್ರಸ್ಟ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮುಖಂಡರಾದ ದ್ಯಾವಪ್ಪ ನಾಯಕ ಅವರು ಮಾತನಾಡಿ, ನಾಯಕ ಜನಾಂಗದ ರಾಜಕೀಯ ಮುಖಂಡರನ್ನು ಕಡೆಗಣನೆ ಮಾಡುತ್ತಿದ್ದಾರೆ ಎಂದು ಖಂಡನೆಯನ್ನು ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೆಂಪನಾಯಕ, ಶ್ರೀನಿವಾಸ ನಾಯಕ, ಮಯೂರ್, ಪ್ರಭಾಕರ್ ಹುಣಸೂರು, ಪ್ರತಾಪ್, ರಾಜು ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಮುಂಚೂಣಿ ರಾಜಕೀಯ ಪಕ್ಷದ ನಾಯಕರು ಯಾರಿದ್ರಿ ದಯಮಾಡಿ ಲೆಕ್ಕ ಹಾಕಿ. ಎಲ್ಲೂ ನಮಗೆ ಸಹಾಯ ಮಾಡಿಲ್ಲ. ನಾವೆಲ್ಲ ಒಟ್ಟಾಗೋಣ, ಒಟ್ಟಾಗ್ಬಿಟ್ಟು ಫೇಸ್ ಮಾಡೋಣ. ಫೇಸ್ ಮಾಡಿದಾಗ ಯಾವುದೇ ಸಂದರ್ಭದಲ್ಲೂ ನಮಗೆ ಅಧಿಕಾರ ತಾನೇ ತಾನೇ ಹುಡುಕೊಂಬರ್ತಾರೆ, ಕೊಡ್ತಾರೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಆ ಪ್ರಯತ್ನವನ್ನು ನಾವು ಮಾಡ್ತೀವಿ. ನಾವು ಮಾಧ್ಯಮದ ಮುಖಾಂತರ ವಿನಂತಿ ಮಾಡೋದೇನೆಂದರೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ತುಳಿದಾಗ ನಮ್ಮನ್ನು ಉಪಯೋಗಿಸ್ಕೊಂಡು ಅದನ್ನು ಜನರಿಗೆ ತಿಳಿಸೋ ಒಂದು ಪ್ರಯತ್ನವನ್ನು ನೀವು ಮಾಡಬೇಕು, ಸಹಕಾರ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀನಿವಾಸ ನಾಯಕರಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾದಂಥ ಮಯೂರ್ ಅವರಿದ್ದಾರೆ, ಸಹ ಕಾರ್ಯದರ್ಶಿಗಳಾದಂಥ ಪ್ರಭಾಕರ್ ಹುಣಸೂರು ಅವರಿದ್ದಾರೆ, ಟ್ರಸ್ಟಿಗಳಾದ ರಾಜು ಮಾರ್ಕೆಟ್ ಅವರು, ವಿನೋದ್ ಅವರು ಹಾಗೂ ನಮ್ಮ ಸಮುದಾಯದ ಮುಖಂಡರಾದಂಥ ಪ್ರತಾಪ್ ಅವರು, ರಾಜು ಅವರು, ಮಾದೇಶ್ ಅವರು, ಪುಟ್ಟರಾಜು ಅವರು, ಚಂದ್ರಶೇಖರ್ ಅವರು, ಬಂಡಳ್ಳಿ ಕುಮಾರ್ ಅವರು, ಜಯಸಿಂಹ ಶಿವಣ್ಣ ಅವರು ಹಾಗೂ ರಮನಹಳ್ಳಿ ಮಾದಪ್ಪ ಅವರು. ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಪ್ರಮುಖ ಉದ್ದೇಶ ಏನು, ರಾಜ್ಯದಲ್ಲಿ ನಮ್ಮ ಸಮುದಾಯದ ರಾಜಕೀಯ ಮುಖಂಡರುಗಳನ್ನು ಕಡೆಗಣಿಸುವ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆಯೋ ಅದನ್ನು ಖಂಡಿಸಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅವರೇ, ಇದು ಇಲ್ಲಿಗೆ ಅಂತ್ಯ ಆಗಬೇಕು. ಈಗ ಸಂಡೂರು ಉಪ ಚುನಾವಣೆ ತಕೊಂಡ್ರಿ, ಸಂಡೂರು ಉಪ ಚುನಾವಣೆಯನ್ನು ತಕೊಂಡು ಶ್ರೀರಾಮುಲು ಅವ್ರನ್ನ ನಿರಂತರ ತೇಜೋವಧೆ ಮಾಡ್ತಾರೆ ಅವರ ಸಭೆಯಲ್ಲಿ.
ಆ ವರಿಷ್ಠರು ಮಾತಾಡಿದ್ರೆ ವಿಜಯೇಂದ್ರ ಅವರು ನೆಗಾಡ್ತಾ ಕೂತ್ಕೋತಾರೆ. ಇದರ ಅರ್ಥ ಏನಾಗಾದ್ರೆ ಅವರು ಉತ್ತರ ಕೊಡಬೇಕಾಯಿತು ವರಿಷ್ಠರಿಗೆ, ಇಲ್ಲ ರಾಮುಲು ಅವರು ಕೆಲಸ ಮಾಡೋರೆ ಅಂತ. ಆದರೆ ಅವರು ನೆಗಾಡ್ಕೊಂಡು ಸುಮ್ಮನೆ ಕೂತ್ಕೋತಾರೆ. ಅದು ಅರ್ಥ ರಾಮುಲು ಅವ್ರನ್ನ ಕಡೆಗಣಿಸ್ಬೇಕು ಅಂತಾಗ್ರೆ ಶ್ರೀರಾಮುಲು ಅವರು ಸಂಡೂರು ಉಪಚುನಾವಣೆಯಲ್ಲಿ ಪ್ರತಿ ಹಳ್ಳಹಳ್ಳಿಗೆ ಭೇಟಿ ಕೊಡದೇ ಇದ್ರೆ ಏನೀಗ 10-12 ಸಾವಿರದಲ್ಲಿ ಸೋತಿದ್ದೀರೋ 50,000ದಲ್ಲಿ ಸೋಲ್ತಿದ್ರೆ ಅಂತರದಲ್ಲಿ ಅವರು. ಒಂದು ವಾರದಿಂದ ಮಾಧ್ಯಮಗಳಲ್ಲಿ ನೀವೇ ಎಲ್ಲರಿಗೂ ಪ್ರಚಾರ ಪಡಿಸ್ತಾ ಇದ್ದೀರಿ. ಆ ವಿಚಾರವಾಗಿ ಮಾತಾಡೋದಾದರೆ ನಮ್ಮ ಸಮುದಾಯದ ಪ್ರಭಾವಿ ಮುಖಂಡರು ಜೊತೆಗೆ ಮಾಜಿ ಸಚಿವರು ಬಿ ಶ್ರೀರಾಮುಲು ಅವ್ರ ಬಗ್ಗೆ BJP ಮಾಡ್ತಿರುವಂಥ ತೇಜೋವಧೆಯನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಎಲ್ಲ ನಮ್ಮ ಸಮುದಾಯದ ಪರವಾಗಿರೋರು ನಾವು. ಅವ್ರು ಯಾವ ಪಕ್ಷನಾರಲ್ಲಿ BJP ಬಂದರೆ ರಾಮುಲು ಅವ್ರಿಗೆ ಕೊಡಿ, ಕಾಂಗ್ರೆಸ್ ಇಲ್ಲಿದ್ರೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಕೊಡಿ, ನಮ್ಮ ಸಮುದಾಯದವ್ರಿಗೆ ಅವಕಾಶ ಕೊಡಿ ಅಂತ ನಮ್ಮ ಒತ್ತಾಯ ಅಷ್ಟೇ. ಅನುಕೂಲ ಎಲ್ಲಿದ್ರೆ ಅಲ್ಲಿ ಅವಕಾಶ ತಕೊಳ್ಳಿ ಅಷ್ಟೇ. ಅವರು ನಾವು ಇತ್ತ ಹೋಗಿ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಯಾರು ನೋಡಲ್ಲ. ಅವರವರ ರಾಜಕೀಯ ಅನುಕೂಲ ಎಲ್ಲಾಯ್ತದೆ ಅಲ್ಲಿ ಅವ್ರು ಇರಲಿ ಅಷ್ಟೇ.
ಅಂದ್ರೆ ಜನಾರ್ದನ್ ರೆಡ್ಡಿ ಅವರು.